ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ರೀಲ್ಸ್ ಮಾಡೋಕ್ಕೆ ನೋಡಿ ಈ ಥರ ರೆಡಿಯಾಗಿದೆ ಫ್ರೆಂಡ್ಸ್. ಇದು ನನ್ನ ಮಗಳದ್ದು ಸ್ಯಾರಿ, ಇನ್ನೂ ಬ್ಲೌಸ್ ಹೊಲಿಸಿಲ್ಲ. ಬ್ಲೌಸ್ ಹೊಲಿಯೋಕ್ಕೆ ಅಂತ ಇಟ್ಟಿದ್ಲು. ನಾನು ಅದಕ್ಕೆ ಸುಮ್ಮನೆ ಹೆಂಗೋ ಒಂದು ರೀಲ್ಸ್ ಮಾಡಬೇಕಲ್ಲ. ನೋಡಿ, ಈ ಸೆಟ್ಟು ಅಷ್ಟೇ ನಾನು ಮೀಶೋದಲ್ಲಿ ತರಿಸ್ಕೊಂಡಿದ್ದೆ. ಸಿಕ್ಸ್ ಫಿಫ್ಟಿ ಏನೋ ಇತ್ತು. ಇನ್ನು ಓಲೆ ಫ್ರೆಂಡ್ಸ್, ನಾನು ಬೇರೆದು ಹಾಕೊಂಡಿದ್ದು. ಜುಮ್ಕ ಬೇರೆ ಬಂದಿದೆ, ಜುಮ್ಕಿ. ಅದನ್ನು ನಾನು ಹಾಕೊಂಡಿಲ್ಲ ಫ್ರೆಂಡ್ಸ್. ಇವತ್ತು ಬುಧವಾರ, ಅಂದರೆ ಬುಧವಾರನಾ
ಮಂಗಳವಾರ.
ಮಂಗಳವಾರನಾ? ಕ್ಯಾಲೆಂಡರ್ ನೋಡಿ.
ಮೂರನೇ ತಾರೀಕು.
ಹಾಂ, ಸಾರಿ ಫ್ರೆಂಡ್ಸ್, ಇವತ್ತು ಮಂಗಳವಾರ. ನಾನಂದರೆ ಮಂಡೇ ಸಂಡೇಯಿಂದಲೂ ಡ್ಯೂಟಿಗೆ ಹೋಗ್ತಾ ಇದ್ದೀನಲ್ಲ, ಇವತ್ತು ಬುಧವಾರ ಅಂತ ಅಂದ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಸ್ಯಾರಿ ಕಲರ್ ಚೆನ್ನಾಗಿದೆಯಾ ನೋಡಿ. ಇದು ಇನ್ನೂ ಬ್ಲೌಸೇ ಕಟ್ ಮಾಡಿಸಿಲ್ಲ ಫ್ರೆಂಡ್ಸ್. ಬ್ಲೌಸ್ ತೊಗೋಬೋದು ನೀನು. ನಾನು ಆಲ್ರೆಡಿ ನಿಮಗೆಲ್ಲ ಇದನ್ನು ಸ್ಯಾರಿಗಳನ್ನ ಗಿಫ್ಟ್ ತಂದಿದ್ದೆ ನೋಡಿ, ನಾನು ರಿಟರ್ನ್ ಗಿಫ್ಟ್ಗೆ ನನ್ನ ಬರ್ತಡೇಗೆ. ಅವಾಗ ತೋರಿಸ್ತೀನಿ. ಬ್ಲೌಸು ಈ ಥರ ಬಂದಿದೆ, ಈ ಥರ ಹೂವುದು. ಇದು ಇನ್ನೂ ಕಟ್ ಮಾಡಿಸಿಲ್ಲ ಫ್ರೆಂಡ್ಸ್, ಹೊಲ್ಸೋಕ್ಕೆ ಅಂತ ಇಟ್ಟಿದ್ಲು. ನಾನು ಹೆಂಗೂ ಸುಮ್ಮನೆ ರೀಲ್ಸ್ ಮಾಡಬೇಕಲ್ಲ, ಒಂದೊಂದು ಸೀರಿಯಲ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್, ಈ ಸ್ಯಾರಿಗೆ ಈ ಬ್ಲೌಸು ಮ್ಯಾಚ್ ಆಗುತ್ತೇನೋ ಅಂತ ಹಾಕೊಂಡಿದ್ದೀನಿ. ಮ್ಯಾಚ್ ಆಗೈತೋ ಇಲ್ವೋ ನೀವೇ ಕಮೆಂಟ್ ಮಾಡಿ. ಇನ್ನು ಫ್ರೆಂಡ್ಸ್, ಈಗ ನೋಡಿ ಮಳೆ ಅಂತೂ ಕಮ್ಮಿ ಆಗಿದೆ, ಬಿಸಿಲು ಬರ್ತಾಯಿದೆ ಫ್ರೆಂಡ್ಸ್. ನಾನು ಬೆಳಗ್ಗೆನೇ ಬಟ್ಟೆನ ವಾಶ್ ಮಾಡಿ ಮೇಲೆ ಹಾಕಿದ್ದೀನಿ. ಈಗ ಫ್ರೆಂಡ್ಸ್, ನಾನು ಡ್ಯೂಟಿಗೆ ಹೋಗೋದು ಮುಂಚೆನೇ ಬಟ್ಟೆನ ತಗೊಂಡು ಬಂದು ಹಾಕ್ಬಿಟ್ಟಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್, ಆಲ್ರೆಡಿ ಡ್ರೈ ಆಗಿದೆ ಬಟ್ಟೆ. ಮತ್ತು ಫ್ರೆಂಡ್ಸ್, ಇವತ್ತು ಫ್ರೆಂಡ್ಸ್ ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ನಂದು ವಾಚ್ ಅವರ್ಸು ಇನ್ನು ಒನ್ ತೌಸಂಡ್ ಆಗಬೇಕು, ನೋಡೋಣ. ಇನ್ನು ಟೂ ಮಂತ್ ಇದೆ ನಂದು. ಆಗಸ್ಟಲ್ಲಿ ನಾನು ಚಾನಲ್ನ ಓಪನ್ ಮಾಡ್ಕೊಂಡಿರೋದು, ಆಗಸ್ಟು ಟ್ವೆಂಟಿ ಏಯ್ಟು ಫ್ರೆಂಡ್ಸ್. ಇದನ್ನೇನು ಬೇರೆ ಚಾನಲನ್ನು ನಲ್ಲೂ ನೋಡ್ಕೋಬೋದು. ನಮ್ದು ಚಾನಲ್ ಓಪನ್ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ ಯಾವ ಡೇಟಲ್ಲಿ ಓಪನ್ ಆಗಿರೋದು, ಇವ್ರಿಗೆ ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ, ಎಷ್ಟು ವಾಚ್ ಅವರ್ಸ್ ವಾಚ್ ಅವರ್ಸ್ ಅಂತ ಗೊತ್ತಾಗಲ್ಲ ಫ್ರೆಂಡ್ಸ್. ಅದು ಬಿಟ್ಟರೆ ಇನ್ನು ಎಲ್ಲರ ಚಾನಲಲ್ಲೂ ಇದು ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್. ನಾನು ಸೋಫಾದ ಮೇಲೆ ಕೂತ್ಕೊಂಡು ಮಾಡ್ತಾಯಿದ್ದೀನಿ, ಯಾಕೋ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗ ಇಷ್ಟೋ ತನಕ ನಾನು ಹೊರಗಡೆ ನಿಂತ್ಕೊಂಡು ರೀಲ್ಸ್ ಮಾಡ್ತಾಯಿದ್ದೆ. ರೀಲ್ಸ್ ಮಾಡ್ತಿದ್ನಲ್ಲ, ಅದಕ್ಕೋಸ್ಕರ ಈಗ ನಾನು ಇಲ್ಲೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್, ಇವತ್ತು ನಂದು ರೋಟೀನ್ ಯಾವ ಥರ ಇತ್ತು ಅಂದರೆ, ನಾನಿವತ್ತು morning six thirty seven o'clock six ತರ್ಟಿಗೆ ಎದ್ದೆ ಅಂದ್ಕೊಳ್ಳಿ. ನಂದು ಸ್ವಲ್ಪ ಇನ್ನು ಫ್ರೆಂಡ್ಸ್ ಫೋನ್ ಅದು ಇದು ಅಟೆಂಡ್ ಮಾಡೋ ಕೆಲಸ ಮಾಮೂಲಿ ನಂದು ಫ್ರೆಂಡ್ಸ್ ಇದ್ದೇ ಇರುತ್ತೆ. ನಂದು ಯಾವಾಗಲೂ ಫೋನ್ ಅಟೆಂಡ್ ಮಾಡೋದು, ಫೋನ್ ಬರೋಲ್ಲ ಅನ್ನೋದು ಯಾವ ಟೈಮಲ್ಲೂ ಇಲ್ಲ ಫ್ರೆಂಡ್ಸ್. ಅದಂತೂ ನಂದು ಅರ್ಧ ಅವರ್ ನಡೆದೇ ನಡೆಯುತ್ತೆ ಡ್ಯೂಟಿ ಟೈ ಡ್ಯೂಟಿಲಿ ನಾನು ಮನೇಲಿರಲಿ ಡ್ಯೂಟಿನಲ್ಲಿರಲಿ, ಡ್ಯೂಟಿಲಿದ್ದರೆ ಸ್ವಲ್ಪ ಜಾಸ್ತಿ ಫೋನ್ ಕಾಲ್ಸು. ಇನ್ನು ಬೆಳಗ್ಗೆ ಆರೂವರೆಗೆ ನನಗೆ ಸ್ಟಾರ್ಟ್ ಆಗುತ್ತೆ. ನಾನು ಸೆಕೆಂಡ್ ಶಿಫ್ಟ್ ಇದೆ ಫ್ರೆಂಡ್ಸ್. ನಂದು ಇವಾಗ ಮಧ್ಯಾಹ್ನ ಒಂದೂವರೆಯಿಂದ ರಾತ್ರಿ ಹತ್ತುವರೆ ನಂದು ಶಿಫ್ಟು ಫಿಫ್ಟೀನ್ ಡೇಸು. ಏನಾದರೂ ನನ್ನ ಜೊತೆ ಇರೋರು ವೀಕ್ ಆಫ್ ತಗೊಂಡಾಗ ಏಯ್ಟ್ ಟು ಏಯ್ಟ್ ಮಾಡ್ತೀನಿ ಕಂಟಿನ್ಯೂ ಡ್ಯೂಟಿ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಯಾಕೋ ಈ ಕೈ ನೋಡಿ ಯಾವಾಗ ಊತ ಬಂದಿತ್ತು ಬೆರಳು, ಇವತ್ತು ಯಾಕೋ ತುಂಬಾ ನೋಯ್ತಾ ಇದೆ, ಏನಂತ ಗೊತ್ತಿಲ್ಲ, ಒಂಥರ ಗಂಟು ಥರ ಬಂದಿದೆ. ಇದು ನನಗೆ ಆಫೀಸಲ್ಲಿ ಸೆಕೆಂಡ್ ವ್ಯಾಕ್ಸಿನೇಷನ್ ತಗೊಂಡ್ವಲ್ಲ ಆವಾಗ ನನಗೆ ಆ ಥರ ಆಗಿದ್ದು. ನೋಡಿ, ಇದೊಂದು ಬೆರಳು ಸ್ವಲ್ಪ ನೋವಾಗೈತೆ. ಇದನ್ನು ಫ್ರೆಂಡ್ಸ್ ನಾನು ಬ್ಲಡ್ ಚೆಕಪ್ ಎಲ್ಲ ಮಾಡ್ಸೀನಿ, ಎಲ್ಲ ಮಾಡ್ಸೀನಿ. ಈಗ ಬರೀ ನರ ನೋಡ್ತಾರಲ್ಲ ಆ ಡಾಕ್ಟ್ರನ್ನೊಬ್ರಿಗೆ ತೋರಿಸ್ಬೇಕಷ್ಟೆ. ನಾನು ಈಗ ತೋರಿಸಿರೋ ಡಾಕ್ಟ್ರನ್ನು ಎಲ್ಲನೂ ನೋಡ್ತಾರೆ ಫ್ರೆಂಡ್ಸ್. ಎರಡು ಸಲ ನನಗೆ ಬ್ಲಡ್ ಚೆಕಪ್ ಮಾಡಿದರು, ಏನಂತ ಗೊತ್ತಿಲ್ಲ. ಈಗ ಮಾಮೂಲಿ ನಮ್ಮದು ಕೈ ಮೇಯ್ನು ಅಂದರೆ ಡೈಲಿ ಕೆಲಸ ನಡೀತಾನೆ ಇರುತ್ತೆ, ನಿಮಗೂ ಗೊತ್ತು. ನಾವು ಏನೇ ಕೆಲಸ ಮಾಡೋದಾದ್ರೂ ಕೈಯಿಂದಲೇ ಸ್ಟಾರ್ಟ್ ಮಾಡಬೇಕು. ಈ ಥರ ಆಗಿದೆ ಇವತ್ತು. ಆಮೇಲೆ ಫ್ರೆಂಡ್ಸ್ ನಾನೇನು ಡ್ಯೂಟಿಗೆ ರಜೆ ಹಾಕಲ್ಲ ಫ್ರೆಂಡ್ಸ್, ಹೋಗ್ತೀನಿ. ನಂದು ಡ್ಯೂಟಿ ಇರೋದು ಒನ್ ತರ್ಟಿ, ಇವಾಗ ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಬೆಳಗ್ಗೆನೆ ಫ್ರೆಂಡ್ಸ್ ಬನ್ನಿ, ನಾನು ಎದ್ದು ಏನೇನು ನಂದ ಡೈಲಿ ವರ್ಕಿಂಗು ಕೆಲಸಕ್ಕೆ ಹೋಗೋರ್ದು ಹೇಗಿರುತ್ತೆ ಜೀವನ ಅಂತ ನಿಮಗೆ ಗೊತ್ತಾಗಬೇಕಲ್ಲ, ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಮಾತಾಡ್ತೀನಿ. ಏನಂದರೆ ಫ್ರೆಂಡ್ಸ್, ನಾನು ಬೆಳಗ್ಗೆ ಎದ್ದು ಸ್ವಲ್ಪ ನೀರು ಬಂದಿದೆ ನಮಗೆ ಸೆವೆನ್ ಓ ಕ್ಲಾಕಿಗೆ. ನಾನು ಫ್ರೆಂಡ್ಸ್ ಬಂದು ನೀರು ಬಂದ ತಕ್ಷಣ ನಿನ್ನೆನೇ ಬೆಡ್ಶೀಟ್ಗಳನ್ನ ನನ್ನ ಮಗಳು ಎಲ್ಲನೂ ತೆಗೆದಿಟ್ಟಿದ್ಲು. ಒಂದಿನ ನೆನಿಲಿ ಅಂತ ನೆನೆಸಿದೆ ಫ್ರೆಂಡ್ಸ್. ಅದನ್ನೆಲ್ಲ ವಾಶ್ ಮಾಡಿ, ಬಟ್ಟೆ ಇತ್ತು ವಾಶ್ ಮಾಡಿ, ನಾನು ಫ್ರೆಂಡ್ಸ್ ಯಾವಾಗಲೇ ಆಗಲಿ ಎದ್ದು ಫಸ್ಟು ದೇವ್ರ ಮನೆಗೆ ಹೋಗಿ ದೇವ್ರ ಫೋಟೋ ನೋಡಿ ಶಿವ ಮತ್ತು ರಾಘವೇಂದ್ರಂದು ಫಿಶ್ಗಳಿಗೆ ಫುಡ್ ಹಾಕಿ ಆಮೇಲೇ ಬೇರೆ ಕೆಲಸ ಮಾಡೋದು. ಮುಖ ವಾಶ್ ಮಾಡ್ಕೊಂಡು ಕಿಚನ್ಗೆ ಹೋಗಿ ಫ್ರೆಂಡ್ಸ್, ನಾನು ನಿನ್ನೆ ವರ್ಕ್ ಪ್ಲೇಸಲ್ಲಿ ಸೆವೆನ್ ಓ ಕ್ಲಾಕಿಗೆ ಊಟ ಮಾಡಿದೆ. ಯಾಕೆ ಅಂದರೆ ಮಧ್ಯಾಹ್ನ ಒಂದೂವರೆಲ್ಲ ಒಂದು ಗಂಟೆಗೆ ಇಲ್ಲಿ ಸ್ವಲ್ಪ ಮುದ್ದೆ ಸಾಂಬಾರು ಮಾಡಿದೆ ಫ್ರೆಂಡ್ಸ್. ಆ ವಿಡಿಯೋನ ನಾನು ಆಲ್ರೆಡಿ ನಿಮಗೆ ಹಾಕಿದ್ದೀನಿ. ಮುದ್ದೆ ತಿಂದು ಹೋಗಿದ್ನಲ್ಲ ಅಂದ್ಬಿಟ್ಟು ಫ್ರೆಂಡ್ಸ್ ನಾನು ಏಳು ಗಂಟೆ ಸಾಯಂಕಾಲ ಏಳು ಗಂಟೆಗೆ ಊಟ ಮಾಡಿದೆ ಅಷ್ಟೇ ಫ್ರೆಂಡ್ಸ್. ಇನ್ನು ನಾನು ಹನ್ನೊಂದು ಹತ್ತುವರೆ ಡ್ಯೂಟಿ ಮುಗೀತು, ಬ್ರೀಫಿಂಗ್ ಎಲ್ಲ ಮುಗಿಯೋಕೊತ್ತು ಒಂದು ಹನ್ನೊಂದು ಹನ್ನೊಂದು ಕಾಲ್ಗೇನೋ ಬಂದೆ ಫ್ರೆಂಡ್ಸ್. ಆವಾಗ ನಾನು ಬಂದು ಏನೂ ಊಟ ಮಾಡಿಲ್ಲ, ಬರೀ ಒಂದು ಕಪ್ ನೀರನ್ನ ಕುಡಿದ್ಬಿಟ್ಟು ಫ್ರೆಂಡ್ಸ್ ಮಲ್ಕೊಬಿಟ್ಟೆ. ನಾನು ಆ ಟೈಮಲ್ಲಿ ಊಟ ಮಾಡಲ್ಲ ಫ್ರೆಂಡ್ಸ್. ನಾನು ಕಿಚನ್ ಒಳಗಡೆನೇ ಹೋಗಲಿಲ್ಲ. ನನ್ನ ಮಗಳನ್ನ ಕೇಳಿದೆ, ಸಾಂಬಾರು ಬಿಸಿ ಮಾಡಿಟ್ಟಿದ್ದೆ ಮಗ ಅಂತ, ಮಾಡಿಟ್ಟಿದ್ದೀನಿ ಮಮ್ಮಿ ಅಂದ್ಲು. ನಾನು ಬರೋಷ್ಟರಲ್ಲಿ ಒಂದೊಂದು ಸಲ ಮಲಗಿರ್ತಾಳೆ, ಒಂದೊಂದು ಸಲ ಎದ್ದಿರ್ತಾಳೆ ಫ್ರೆಂಡ್ಸ್. ಯಾಕಂದರೆ ಸೆಕೆಂಡ್ ಶಿಫ್ಟ್ ಇದ್ದರೆ ಅವರು ಸಂದು ಕೆಲಸ ಮಾಡ್ತಾರಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಬಂದು ಮಲ್ಕೊಂಡಿದ್ದೆ. ಅದಕ್ಕೆ ಬೆಳಗ್ಗೆ ಫ್ರೆಂಡ್ಸ್ ಬೇಗನೆ ಎದ್ನಲ್ಲ, ಆಗ ಒಂದು ಏಳು ಸೆವೆನ್ ತರ್ಟಿಗೆಲ್ಲ ಹೊಟ್ಟೆ ಹಸಿತಿತ್ತು. ಬ್ರೆಡ್ಡು ಕಾಫಿ ಫ್ರೆಂಡ್ಸ್, ನಾನು ಒಂದು ಟೈಮ್ ಕಾಫಿ ಕುಡಿತೀನಿ ಬೆಳಗ್ಗೆ ಟೈಮು. ಇನ್ನು ಸಂಜೆ ಟೈಮೆಲ್ಲ ನಾನು ಕುಡಿಯಲ್ಲ, ಯಾವಾಗಲೂ ಅಪರೂಪ.
ಮಧ್ಯಾಹ್ನ ಕುಡಿಯಲ್ಲ ಫ್ರೆಂಡ್ಸ್, ನಾನು ಜ್ಯೂಸ್ ಮಾತ್ರ ಕುಡಿತೀನಿ. ಜ್ಯೂಸು ಅಂದರೂ ಬೆಳಗ್ಗೆ ಹೊತ್ತು ಮನೆಯಲ್ಲೇ ಕುಡಿದೋಯ್ತೀನಿ. ಮತ್ತು ಫ್ರೆಂಡ್ಸ್ ಇನ್ನು ಹಂಗಾಗಿ ಬ್ರೆಡ್ ಕಾಫಿ ತಿಂದ್ಬಿಟ್ಟು ನಾನೇನು ಮಾಡಿದೆ, ಅವಳು ನೆನ್ನೆನೇ ಹೇಳಿದ್ಲು ಮೆಂತ್ಯ ಪಲಾವ್ ಮಾಡು ಅಂತ. ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ ಸೊಪ್ಪು ಸ್ವಲ್ಪ ಮಿಲ್ಟಾಗಿತ್ತು ಹಾಟ್ ಬಾಕ್ಸ್ ಒಳಗಡೆ. ನೆನ್ನೆ ಕೆಳಗಡೆ ಇದ್ದಿಂದ ನಾನೇ ಫ್ರಿಜ್ ಒಳಗೆ ಇಡಬೇಕಿತ್ತು, ಮರ್ತ್ಕೊಂಡಿದ್ದೆ. ಆಮೇಲೆ ಫ್ರೆಂಡ್ಸ್ ಸೊಪ್ಪು ಸ್ವಲ್ಪನೇ ಸಿಕ್ತು, ವಾಕಿಂಗ್ ಮುಗಿಸ್ಕೊಂಡು ಅವಳು ಬಂದು. ಆಮೇಲೆ ಫ್ರೆಂಡ್ಸ್ ತರಕಾರಿ ಬಂದು ಆಲೂಗೆಡ್ಡೆ, ಚಪ್ರ ಬದನೆಕಾಯಿ, ಇದು ಬದನೆಕಾಯಿ ಎಲ್ಲ ಇತ್ತು. ನಾನೇನು ರುಬ್ಬಿ ಮಾಡಲ್ಲ ಫ್ರೆಂಡ್ಸ್, ಯಾವಾಗಲಾದ್ರೂ ಅಷ್ಟೇ ನಾನು ಹಂಗೆ ಕಟ್ ಮಾಡಿನೇ ಮಾಡೋದು. ರುಬ್ಬಿ ಮಾಡೋದು ಯಾವಾಗಾದರೂ ಜಾಸ್ತಿ ಮಾಡೋ ಟೈಮಲ್ಲಿ, ಇಲ್ಲಾಂದರೆ ನಾನು ರುಬ್ಬಿ ಮಾಡಲ್ಲ. ಪಲಾವ್ ಮಾಡಿ ಫ್ರೆಂಡ್ಸ್ ಅವಳು ಕಡಲೆಕಾಳನ್ನ ನೆನೆಸಿದ್ಲು, ಮಮ್ಮಿ ಕಡಲೆಕಾಳನ್ನ ಬೇಯಿಸಿದ್ಲು, ಅದನ್ನು ಬೇಯಿಸಿ ಒಗ್ಗರಣೆ ಮಾಡಿ. ಇನ್ನು ಫ್ರೆಂಡ್ಸ್ ನಾನು ದಾಳಿಂಬೆ ಜ್ಯೂಸನ್ನ ಇವಾಗ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಒಂದೇ ಸಲ ಸುಸ್ತಾದಂಗೆ ಆಗುತ್ತಲ್ಲ ಇನ್ನು ಅಂದ್ಬಿಟ್ಟು. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಆಕಳಿಗೆ ಬರ್ತದೆ, ಯಾರು ನೆನೆಸ್ಕೊತಾವ್ರೋ ಗೊತ್ತಿಲ್ಲ, ಬೈತಾವ್ರೋ ಅಂತಲೂ ಗೊತ್ತಿಲ್ಲ. ನಿದ್ದೆ ಏನು ಕಮ್ಮಿ ಆಗಿಲ್ಲ, ನಿದ್ದೆ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ. ಲೆವೆನ್ ಓ ಕ್ಲಾಕ್ ಲೆವೆನ್ ತರ್ಟಿಗೆ ಬಂದು ನಾನು ಯಾವ ಮೊಬೈಲು ನೋಡಲಿಲ್ಲ, ಯಾವುದೂ ಇಲ್ಲ ಫ್ರೆಂಡ್ಸ್. ನಾನು ಇಷ್ಟೊತ್ತಿನಲ್ಲಿ ಎಷ್ಟೋ ಮೊಬೈಲ್ ವೀಡಿಯೋ ಮಾಡೋದು ಅಷ್ಟೇ. ಮತ್ತು ಬೆಳಗ್ಗೆ ನನಗೆ ಎಂಟು ಅವರು ಏಳು ಎಂಟು ಅವರ್ ನಿದ್ದೆ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ಕಡಲೆಕಾಳನ್ನ ಬೇಯಿಸಿ ಒಗ್ಗರಣೆ ಮಾಡಿ, ಇನ್ನು ಫ್ರೆಂಡ್ಸ್ ನಾನು ಸ್ನಾನ ಮಾಡ್ಕೊಂಡೆ ಇವತ್ತು ನಾಷ್ಟ ಮಾಡಿದೆ, ಪಾತ್ರೆ ಎಲ್ಲ ವಾಶ್ ಮಾಡಿ ಆಮೇಲೆ ದೇವ್ರ ಪೂಜೆ ಮಾಡಿದೆ ಫ್ರೆಂಡ್ಸ್. ಇನ್ನು ನೆನ್ನೆ ಹೂವು ತಂದಿದ್ದೆ ಸ್ವಲ್ಪ ಮಡಿಸಿ, ಯಾಕಂದರೆ ನಾನು ಅಲ್ಲೇ ಹೂವು ತಗೋತೀನಿ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿಗೆ. ಹಂಗಾಗಿ ತ್ರೀ ಡೇಸು ನಾನು ಮಾರಿಗೋಲ್ಡ್ ಹೂವು ತರೋದು, ಅದು ಬಾಡಲ್ಲ. ಇನ್ನು ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್, ನಾಷ್ಟ ಎಲ್ಲ ಮಾಡಿದೆ. ನನ್ನ ಮಗಳು ತಿಂದಮೇಲೆ ನನಗೂ ಹಾಕ ಬಂದು ಕೊಟ್ಟಳು. ನಾನು ಜ್ಯೂಸ್ ಮಾಡ್ಕೊಂಡಿದ್ದೆ, ಒಂದು ನಾಷ್ಟ ತಿಂದು ಜ್ಯೂಸ್ ಕುಡಿದೆ. ಈಗ ಫ್ರೆಂಡ್ಸ್ ನಾನು ಒಂದು ಗಂಟೆಗೆ ಸ್ವಲ್ಪ ಮುದ್ದೆ ಮಾಡ್ಕೊಂಡಿದ್ದೆ. ಯಾಕೆ ಫ್ರೆಂಡ್ಸ್ ನನಗೆ ಫಸ್ಟ್ ಶಿಫ್ಟಲ್ಲೂ ಮುದ್ದೆ ತಿನ್ನೋಕ್ಕೆ ಟೈಮ್ ಇರಲ್ಲ ನೋಡಿ. ಯಾವಾಗಾದ್ರೂ ನಮಗೆ ಟೈಮು ಸಿಗಲ್ಲ ಅಂದ್ಕೊಂಡ್ರೆ ಸಿಗೋದೇ ಇಲ್ಲ. ಟೈಮ್ ಸಿಗುತ್ತೆ ಮಾಡ್ಕೊಳ್ಳೋಣ ಅಂದರೆ ಮಾಡ್ಕೊ ಫ್ರೆಂಡ್ಸ್. ಅದಕ್ಕೆ ದಯವಿಟ್ಟು ಇದನ್ನೆಲ್ಲರೂ ಫಾಲೋ ಮಾಡಿ. ಯಾಕೆ ಗೊತ್ತಾ, ನಾವು ಅಯ್ಯೋ ನನಗೇನಕ್ಕೂ ಟೈಮೇ ಇಲ್ಲ ಅಂದರೆ ಅದು ಟೈಮ್ ಆಗಲ್ಲ. ಇಲ್ಲ ಈ ಟೈಮಲ್ಲಿ ನಾನು ಏನಾರ ಮಾಡಲೇಬೇಕು ಅಂತ ಅಂದರೆ ಕಷ್ಟಪಟ್ಟು ನಾವು ಆ ಟೈಮ್ನ ಮಾಡಲೇಬೋದು ಫ್ರೆಂಡ್ಸ್. ನೋಡಿ ಇವಾಗ ಎಲ್ಲಿಗಾರ ಹೋಗ್ಬೇಕು ಅಂತ ಎಷ್ಟು ಕಷ್ಟಪಟ್ಟು ಹೋಗ್ತೀವಿ ಫ್ರೆಂಡ್ಸ್. ನಾನು ಎಲ್ಲಾದರೂ ಹೋಗಬೇಕು ಊರಿಗೆ ಅಂದರೆ ಇಷ್ಟೊಂದು ನಂದು ಬ್ಯುಸಿ ಕೆಲಸ ಇದ್ರೂ ನಾಳೆ ಏನಾದರೂ ವೀಕ್ ಆಫ್ ಇತ್ತು ಅಂದರೆ ಎಲ್ಲಿಗಾರು ಹೋಗಬೇಕು ಅಂದರೆ ನಾಲ್ಕು ಗಂಟೆ ಐದು ಗಂಟೆಗೆಲ್ಲ ಎದ್ದು ಹೋಗೇ ಬರ್ತೀನಿ. ನೋಡಿ ಅವತ್ತು ನಾನು ಹಾಸನ್ಗೆ ಹೋಗಿದ್ದೆ ಪುರದಮ್ಮ ಟೆಂಪಲ್ಗೆ ಫ್ರೆಂಡ್ಸ್. ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದು ಬೆಳಗ್ಗೆನೇ ನಾಲ್ಕೂವರೆ ಐದು ಗಂಟೆಗೆಲ್ಲ ಎದ್ದು ಹೋದೆ. ಇನ್ನು ಅವತ್ತು ಫ್ರೆಂಡ್ಸ್ ನನ್ನ ಮಗಳು ಬರಲಿಲ್ಲ, ಅವಳಿಗೆ ಕೆಲಸ ಜಾಸ್ತಿ ಐತೆ ಮಮ್ಮಿ ನೀನೇ ಹೋಗ್ಬಿಟ್ಟು ಬಾ ಅಂತ. ಒಂದೊಂದು ಸಲ ಅವಳು ನಾನು ಅರ್ಜೆಂಟ್ ಬೇಗ ಎದ್ದೋಯ್ತೀನ ಫ್ರೆಂಡ್ಸ್, ಅವಾಗ ಬರಲ್ಲ, ಬೇಗ ಎದ್ದೇಳಬೇಕಲ್ಲ ಅಂತ. ಅದನ್ನು ಒಂದು ಸ್ವಲ್ಪ ಅವಳದು ಐಡಿಯಾ ಇದೆ, ಯಾಕೆಂದರೆ ಅವಳಿಗೆ ಬೇಗ ಎದ್ದು ಹೋಗಬೇಕು ಅಂದರೆ ಆಗಲ್ಲ. ಆಮೇಲೆ ಫ್ರೆಂಡ್ಸ್ ಅವಳು ಏನಾದರೂ ಅವಳ ಫ್ರೆಂಡ್ಸ್ಗಳದ್ದು ಫಂಕ್ಷನ್ನು ಏನಾದರೂ ಮೈಸೂರು ಇಲ್ಲಿಗೆಲ್ಲ ಹೋಗಬೇಕು ಅಂದರೆ ಫ್ರೆಂಡ್ಸ್ ಮೂರುವರೆಗೆಲ್ಲ ಎದ್ದು ಹೋಗ್ತಾಳೆ.
ಅವಾಗೇನು ನಾನು ಕೇಳಲ್ಲ. ಅಕಸ್ಮಾತ್ ನನ್ನ ಜೊತೆ ಎಲ್ಲಾದರೂ ಅಲ್ಲಿಗೆ ಹೋಗ್ಬೇಕು ಮಗ, ಇಲ್ಲಿಗೆ ಹೋಗ್ಬೇಕು ಬೆಳಗ್ಗೆ ಅಂದರೆ, ಅವತ್ತು ಬಂದಮೇಲೆ ಹೇಳ್ತಾ ಇದ್ದಾಳೆ, ಇಲ್ಲ ನಾನು ಬರ್ತಾಯಿದ್ದೆ, ನೀನು ಅಲ್ಲಿ ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀಯಾ, ಬೆಳಗ್ಗೆ ಹೋಗಿ ಸಾಯಂಕಾಲ ಬರಬೇಕು. ಆಮೇಲೆ ಅವಳೇ ಹೇಳಿದ್ಲು ಫ್ರೆಂಡ್ಸ್, ಮಮ್ಮಿ ನಾನು ಲ್ಯಾಪ್ಟಾಪ್ನ ಬಸ್ಸಲ್ಲೇ ಇಟ್ಕೋತೀನಿ. ನಾನು ಅಂದ್ಕೊಂಡೆ ಈಗ ಏನು ಫ್ರೆಂಡ್ಸ್ ಅವರು ಕೂತಿತ್ತ ನಿಂತಿತ್ತಲ್ಲೇ ಕೆಲಸ ಮಾಡ್ಬೋದಲ್ಲ ಅಂತ. ನೋಡಿದ್ರೆ ಕೈ ಕೊಟ್ಲು, ಬರಲೇ ಇಲ್ಲ ಫ್ರೆಂಡ್ಸ್. ಆಮೇಲೆ ಬಂದಮೇಲೆ ಹೇಳ್ದೆ, ಅಯ್ಯೋ ಅರ್ಜೆಂಟ್ ಅರ್ಜೆಂಟ್ ನಿನ್ನ ಹತ್ರ ಬೇಗ ಎದ್ದೇಳಬೇಕು, ಯಾವಳು ಬರ್ತಾಳೆ ಹೋಗು ಬೈತೀಯಾ, ಬರಲಿಲ್ಲ. ಆ ಥರ ಅವಳು ಫ್ರೆಂಡ್ಸ್. ನಾನು ಆ ಥರ ಇಲ್ಲ. ಆಮೇಲೆ ಅವಳು ಫ್ರೆಂಡ್ಸ್ ಇನ್ನೊಂದು ವಿಷಯ ಗೊತ್ತಾ, ನಮ್ಮ ಮಗಳು ಬಸ್ಸು ರಶ್ ಆಗಿದ್ದರೆ ಊರಿಗೆ ವಾಪಸ್ ಹೋಯ್ತಾಳೆ ಫ್ರೆಂಡ್ಸ್, ಬರೋದಿಲ್ಲ ಬೆಂಗಳೂರಿಗೆ. ನೀವು ಈ ಥರ ಯಾರನ್ನಾದ್ರೂ ನೋಡಿದ್ದೀರಾ? ಏನಂತಾಳೆ ಗೊತ್ತಾ, ನನಗೆ ಎಷ್ಟು ಸಲ ಫೋನ್ ಮಾಡ್ತಾಳೆ, ಮಮ್ಮಿ ನಾನೇನೋ ಒಂಟು ಬಂದವಳಲ್ಲ ಹೊಳೆ ನರಸೀಪುರದಲ್ಲಿ ಬಸ್ ಹತ್ತವಳು ಬೆಂಗಳೂರ್ದ ಅಂದರೆ, ಎಲ್ಲಿ ಬರ್ತಾ ಇದೀಯ ಮಗ ಅಂದರೆ, ನಾನು ವಾಪಸ್ ಊರಿಗೆ ಬಂದೆ ಅಂತ. ಯಾಕೆ ಅಂದರೆ, ಅಯ್ಯೋ ಬಸ್ ರಶ್ ಆಗೋಯ್ತು ಹೋಗಿ ಯಾರು ಬರ್ತಾರೆ ಅಂತ. ನನಗೆ ಅದೇ ಆಶ್ಚರ್ಯ ಫ್ರೆಂಡ್. ನಾನು ಹಂಗಲ್ಲ, ಏನಾದರೂ ರಶ್ ಇರಲಿ ಹತ್ತಿ ಬಂದ್ಬಿಡ್ತೀನಿ. ಆದರೆ ಅವಳು ಮಾತ್ರ ಫ್ರೆಂಡ್ಸ್ ಯಾವುದೇ ಕಾರಣಕ್ಕೂ ಒಂದು ದಿವ್ಸಕ್ಕೂ ಎಷ್ಟು ಸಲ ಆಗೈತೆ ಇದು ಅಂದರೆ ಫ್ರೆಂಡ್ಸ್, ಒಂದು ಐದಾರು ಸಲ. ಒನ್ ಟು ಹೊಳೆ ನರಸೀಪುರ ನಮ್ಮ ಮೂರು ಕಿಲೋಮೀಟ್ರ್, ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್ ನಮ್ಮೂರಲ್ಲಿ. ಅಲ್ಲಿಗೆ ಬಂದು ನಾವು ಬಸ್ ಹತ್ತಬೇಕು. ಎಷ್ಟೊಂದು ಸಲ ಬಸ್ಗೆ ಅಂತ ಬಂದಿರ್ತಾಳೆ. ನಾನು ಎಲ್ಲೇ ಮಾಮೂಲಿ ಫೋನ್ ಮಾಡಬೇಕಲ್ಲ ಫ್ರೆಂಡ್ಸ್, ಹೆಣ್ಮಕ್ಳು ಬಸ್ಸಿಗೆ ಬಂದರೆ ಎಲ್ಲಿದೆಯಾ ಮಗ, ಎಷ್ಟು ಗಂಟೆಗೆ ಬರ್ತೀಯಾ, ಅಡುಗೆ ಮಾಡಬೇಕಂತ. ಏನಾದರೂ ನಾನು ಅಡುಗೆ ಏನು ಅಳತೆ ಮೇಲೆ ಮಾಡಲ್ಲ, ಆದರೂ ಒಂದು ಮಾತು ವಿಚಾರಿಸ್ಬೇಕಲ್ಲ. ನಾನೇನು ಅನ್ಕೊಂಡಿದ್ದೀನಿ, ಓ ನಮ್ಮ ಹುಡುಗಿ ಏಳು ಗಂಟೆಗೆ ಬರ್ಬೋದು, ಎಂಟು ಗಂಟೆಗೆ ಬರ್ಬೋದು ಅನ್ಕೋತೀನಿ ಫ್ರೆಂಡ್ಸ್. ಎಲ್ಲಿದೆಯಾ ಮಗ ಅಂತ ನಾನಂದರೆ, ಮಮ್ಮಿ ನಾನು ಊರಿಗೆ ವಾಪಸ್ ಹೋದೆ. ಯಾಕೆ? ಏ ಬಸ್ಸೆಲ್ಲ ಬಂದು ಬಸ್ಸೆಲ್ಲ ರಶ್ ಆಗಿತ್ತು ಬೆಂಗಳೂರಿಗೆ. ಈಗ ನೋಡಿ ಫ್ರೆಂಡ್ಸ್, ಚನ್ನರಾಯಪಟ್ಟಣ ತನಕ ಬಸ್ಸು ರಶ್ ಇರುತ್ತೆ. ಆಮೇಲೆ ನಾವು ಕೂತ್ಕೋಬೋದು ಒಂದು ಸೀಟ್ ಇಟ್ಕೊಂಡು. ಯಾಕೆಂದರೆ ಹೋಗೋರು ಯಾರು ಬರ್ತಾರೆ, ನಾನು ಬರೋಲ್ಲ, ಬಸ್ಸು ರಶ್ ಆಗಿತ್ತು, ಇದೇ ಥರ ಹೇಳ್ತಾರೆ ಫ್ರೆಂಡ್ಸ್. ಎಷ್ಟೋ ಸಲ ಹಂಗೆ ಮಾಡವಳೆ. ಏನೋ ಒಂದೊಂದು ಸಲ ನಾನು ರಶ್ ಬಸ್ಸಲ್ಲಿ ಬರುವಾಗ ಅದೇ ಅನ್ಕೋತೀನಿ, ಅಯ್ಯೋ ನಮ್ಮ ಹುಡುಗಿದೇ ಫಾಲೋ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ, ನಾವು ರಶ್ಶು ಅದು ಇದು ಅಂತ ಹತ್ಕೊಂಡು. ಫ್ರೆಂಡ್ಸ್ ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ನಾನು ಎಷ್ಟೋ ಸಲ ಸೀಟ್ ಪಕ್ಕ ನೆಲ ಇರುತ್ತಲ್ಲ ಫ್ಲೋರು, ಅಲ್ಲಿ ಕೂತ್ಕೊಂಡು ಬಂದಿದ್ದೀನಿ ಡೈರೆಕ್ಟ್ ಬಸ್ಗೆ, ಇದು ನಾನ್ ಸ್ಟಾಪ್ ಬಸ್ಗೆ ಆ ಥರ ಬಂದಿದ್ದೀನಿ ಫ್ರೆಂಡ್ಸ್ ಎಷ್ಟೋ ಸಲ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹಾಗಾಗಿ ಅವಳು ಮಾತ್ರ ನಮ್ಮ ಮಗಳು ಬರೋಲ್ಲ, ಎಷ್ಟೋ ಜನನೂ ಬರೋಲ್ಲ ಬಿಡಿ ಈ ಥರ. ಏನು ನಾವೇ ಅಂತಲ್ಲ, ಸ್ವಲ್ಪ ಜನಕ್ಕೆ ಆ ಥರ ಅಯ್ಯೋ ಏನು ಟಯರ್ಡ್ ಮಾಡ್ಕೊಂಡು ಈ ಥರ ಸೀಟ್ ಇಲ್ಲದೆ ಹೋಗ್ಬೇಕು, ಅದು ಒಂಥರ ಒಳ್ಳೇದೇ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಫ್ರೆಂಡ್ಸ್ ಇನ್ನು ನಾನು ಆಲ್ರೆಡಿ ಯೂನಿಫಾರ್ಮ್ನ ಐರನ್ ಮಾಡಿಟ್ಟಿದ್ದೀನಿ, ನಂದು ಡ್ರೆಸ್ಸು ಐರನ್ ಮಾಡಿಟ್ಟಿದ್ದೀನಿ. ಏನು ಮಾಡೋದು ಫ್ರೆಂಡ್ಸ್, ಡೈಲಿ ಈ ಕೆಲಸ ನನಗೆ ಯಾಕೋ ಈ ನಡುವೆ ಗಾಡಿ ಓಡ್ಸೋಕ್ಕೆ ಬೇಜಾರಾಗ್ತಾಯಿದೆ. ಒಂಥರ ಟ್ರಾಫಿಕ್ ಅಂತೂ ಫುಲ್ಲು ಟ್ರಾಫಿಕ್ಕು. ನೆನ್ನೆ ಅಂತೂ ಫ್ರೆಂಡ್ಸ್ ನನಗೆ ಡ್ಯೂಟಿಗೆ ಹೋಗ್ಬೇಕಾದ್ರೆ ಗಾಡಿಗೆ ಓಡಿಸೋಷ್ಟರಲ್ಲಿ ಸಾಕಾಗೋಯ್ತು. ಎಣ್ಣೂರು ಕ್ರಾಸ್ ಹತ್ರ ಎಲ್ಲ ಕಡೆ ಟ್ರಾಫಿಕ್ ಆಗೋಯ್ತು ಫ್ರೆಂಡ್ಸ್. ಆ ಟ್ರಾಫಿಕ್ ನೆನೆಸ್ಕೊಂಡ್ರೆ ಒಂದೊಂದ್ಸಲ ಏನಪ್ಪ ಈ ಬೆಂಗಳೂರು ಜೀವನನೇ ಬೇಡ ಅನಿಸುತ್ತೆ ನನಗೆ ಅಂತಲ್ಲ ಫ್ರೆಂಡ್ಸ್, ಎಷ್ಟೋ ಜನಕ್ಕೆ ಹಂಗೆ ಅನಿಸುತ್ತೆ. ಯಾಕೆಂದರೆ ಎಷ್ಟು ಗಾಡಿ ಹ್ಯಾಂಡ್ಲ್ ತಿರುಗಿಸ್ತೀರಿ, ತಿರುಗಿಸಿ ತಿರುಗಿಸಿ ಅಷ್ಟು ಟ್ರಾಫಿಕ್ ಆಗೋಗುತ್ತೆ. ಕೊನೆಗೂ ಫ್ರೆಂಡ್ಸ್ ನಾನು ಒಂದು ಇಪ್ಪತ್ತೊಂಬತ್ತು ಒಂದೂವರೆ ಡ್ಯೂಟಿ ಇನ್ನೊಂದು ಒಂದೇ ನಿಮಿಷದಷ್ಟು ಹೋದೆ. ಏನು ಮಾಡೋಂಗಿಲ್ಲ ಫ್ರೆಂಡ್ಸ್, ನಮ್ಮ ಕೆಲಸನೇ ಆ ಥರ.
ಇನ್ನು ಫ್ರೆಂಡ್ಸ್, ನಮ್ಮ ಮನೇಲಿ ಪೂಜೆ ಡೈಲಿ ಫಸ್ಟ್ ಶಿಫ್ಟ್ ಇದ್ರೂ ಅಷ್ಟೇ, ಸೆಕೆಂಡ್ ಶಿಫ್ಟ್ ಹೋದ್ರೇ ಫ್ರೆಂಡ್ಸ್ ಫಸ್ಟೇ ನಾನು ಪೂಜೆ ಮಾಡಿಬಿಡ್ತೀನಿ. ಇನ್ನು ಮೇಲೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬಂದೆ. ಹಿಂಗಾಗಿ ಇನ್ನು ಫ್ರೆಂಡ್ಸ್ ಪ್ಯಾಸೇಜೆಲ್ಲ ಗುಡಿಸಿ ಮಾಮೂಲಿ ಒಂದು ಚಿಕ್ಕ ರಂಗೋಲಿನ ಬಿಡ್ತೀನಿ ಫ್ರೆಂಡ್ಸ್ ನಾನು. ಏನೋ ಬಿಸಿಲು ಜಾಸ್ತಿ ಇದೆ ಫ್ರೆಂಡ್ಸ್ ಈಗ ಡ್ಯೂಟಿಗೆ. ನಿನ್ನೆ ಅಂತೂ ಫುಲ್ ಬಿಸಿಲಿತ್ತು ನಾನು ಡ್ಯೂಟಿಗೆ ಹೋಗುವಾಗ. ಇವತ್ತೇನಾಗುತ್ತೋ ಅಂತ ನನಗೆ ಗೊತ್ತಿಲ್ಲ. ಅಯ್ಯೋ, ಹಂಗಾಗಿ ಫ್ರೆಂಡ್ಸ್ ನೋಡಿ, ಈ ನಡುವೆ ಆಕ್ಸಿಡೆಂಟ್ಗಳು ಜಾಸ್ತಿ ಇವೆ. ನಮ್ಮ ವರ್ಕ್ ಪ್ಲೇಸಲ್ಲಿ ನಮ್ಮ ಸ್ಟಾಫ್ ಒಬ್ಬರು ಫೋನ್ ಮಾಡಿ ನನಗಂತೂ ಒಂದು ವೀಡಿಯೋನ ಕಳಿಸಿದ್ದಾರೆ ಫ್ರೆಂಡ್ಸ್. ಆಕ್ಸಿಡೆಂಟ್ ಆಗಿರೋದ, ರಕ್ತ ಹರಿದು ಫ್ಲೋರಲ್ಲಿ ರೋಡಲ್ಲೆಲ್ಲ ನಿಂತಿದೆ ನೋಡಿ. ಆ ಜಾಗದಲ್ಲೂ ಜನ ವೀಡಿಯೋ ಮಾಡ್ಕೊಂಡು ನಿಂತಿದ್ದಾರೆ. ನಾನು ಏನು ಹೇಳ್ತೀನಿ ಅಂದರೆ ಫ್ರೆಂಡ್ಸ್, ನಮಗೆ ಆ ಟೈಮ್ಗೆ ಒಬ್ಬ ಮನುಷ್ಯನ ಪ್ರಾಣ ಉಳ್ಸೋದನ್ನ ನೋಡಬೇಕೇ ಹೊರ್ತು ಪೊಲೀಸರು ಬರಲಿ, ಅವರು ನಮ್ಮ ಮೇಲೆ ಏನು ಕಂಪ್ಲೇಂಟ್ ಬರುತ್ತೋ, ಎಲ್ಲಿ ನಮ್ಮ ಮೇಲೆ ಬರುತ್ತೋ ಅನ್ನೋದನ್ನು ಯಾರೂ ಮಾಡಬೇಡಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಯಾರ ಮೇಲೂ ಬರಲ್ಲ. ಯಾಕೆ ನೋಡಿ, ಒಂದು ಮನುಷ್ಯ ಆಸೆ ಹೊತ್ತು ನಾವು ಹುಟ್ಟಿರ್ತೀವಿ, ಎಲ್ರಿಗೂ ಜೀವದ ಮೇಲೆ ಆಸೆ ಇರುತ್ತೆ. ಈಗ ಒಂದು ಆಕ್ಸಿಡೆಂಟ್ ಆದಾಗ ಮನುಷ್ಯ ಅಯ್ಯೋ ನಾನು ಈಗಲೇ ಸತ್ತೋಯ್ತೀನೇನೋ, ಬದುಕ್ತೀನೋ ಇಲ್ವೋ ಅಂತ ಆಸೆ ಇರುತ್ತೆ ಫ್ರೆಂಡ್ಸ್. ನಾವಾದರೂ ಅಷ್ಟೇ ಒಂದು ರೋಡಲ್ಲಿ ಬಿದ್ದಾಗ ಅಯ್ಯೋ ಈ ಕ್ಷಣಕ್ಕೆ ಸತ್ತೋಯ್ತೀನಿ ಅಂತ ಯಾರೂ ಅಂದ್ಕೊಳ್ಳಲ್ಲ. ಒಂದೊಂದು ಸಲ ಎಷ್ಟೋ ಡೆತ್ ಆ ಥರ ಆಗಿದೆ ರೋಡಲ್ಲಿ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಎಲ್ಲ ಮನುಷ್ಯರಿಗೂ ಒಂದೇ ಮಾತು ಹೇಳ್ತೀನಿ, ನನ್ನ ಕಡೆಯಿಂದ ಒಂದು ಸ್ಮಾಲ್ ರಿಕ್ವೆಸ್ಟು. ಒಂದು ರೋಡಲ್ಲಿ ಯಾರಾದರೂ ಬಿದ್ದಿದ್ರೆ ಫ್ರೆಂಡ್ಸ್, ನಾವು ಆವಾಗ ಇದೆಲ್ಲನೂ ನೋಡಬಾರ್ದು. ಯಾವುದನ್ನು ಹೇಳಿ, ಪೊಲೀಸರು ಬಂದು ಏನು ಮಾಡ್ತಾರೋ, ನಮ್ಮ ಮೇಲೆ ಎಲ್ಲಿ ಕೇಸ್ ಆಗುತ್ತೋ, ನಾವು ಅದನ್ನೆಲ್ಲ ಲೆಕ್ಕ ಹಾಕೋಷ್ಟೆಲ್ಲ ಅವ್ನ ಪ್ರಾಣ ಹೋದರೂ ಹೋಗ್ಬೋದು. ಹಾಗಾಗಿ ಆ ಟೈಮ್ಗೆ ನಾವು ಸೇಫ್ ಮಾಡಬೇಕು ಫ್ರೆಂಡ್ಸ್ ಒಂದು ಮನುಷ್ಯನ, ಒಂದು ರೋಡಲ್ಲೇ ಆಗಲಿ ಎಲ್ಲೇ ಆಗಲಿ. ಆಗ ನಾವು ಪೊಲೀಸರು ಬಂದು ನೋಡಲಿ, ನಮ್ಮ ಮೇಲೆ ಕಂಪ್ಲೇಂಟ್ ಬರುತ್ತೆ, ಇದನ್ನೆಲ್ಲ ನಾವು ಕಾಯಲೇಬಾರ್ದು. ಹಾಗಾಗಿ ನನಗೆ ಆ ಫೋಟೋ ನೋಡಿ ಫ್ರೆಂಡ್ಸ್ ಒಂಥರ ಆಗೋಯ್ತು. ಎಷ್ಟು ಅಂದರೆ ಮಕ್ಕಳೇ ಮಲಗಿದ್ದಾರೆ, ಬ್ಲೆಡ್ಡು ಇಲ್ಲಿಂದ ಅಲ್ಲಿಗೆ ಹರಿದು ನಿಂತಿದೆ ಫ್ರೆಂಡ್ಸ್. ನನಗೇನ ಅವರು ಉಳ್ಕೊಳ್ಳೋದು ಡೌಟು ಅನಿಸುತ್ತೆ. ನೋಡೋಣ, ನಮ್ಮ ಸ್ಟಾಫ್ಗೆ ನಾನು ರಜೆ ಕೊಟ್ಟಿದ್ದೀನಲ್ಲ, ಅವ್ರ ಕಡೆಯಿಂದ ನನಗೆ ಗೊತ್ತಾಗುತ್ತೆ ಅವ್ರು ಉಳಿತಾರೋ ಉಳಿಯಲ್ವೋ, ಸೀರಿಯಸ್ಸು. ಬಳ್ಳಾರಿಲಿ ಇದಾಗಿರೋದು ಫ್ರೆಂಡ್ಸ್. ಹಾಗಾಗಿ ಫ್ರೆಂಡ್ಸ್ ಈ ನಡುವೆ ನಾವು ರೋಡಲ್ಲಿ ನಾವು ಕರೆಕ್ಟಾಗಿ ಓಡಿಸಿದ್ರು ಪಕ್ಕದಲ್ಲಿ ಇನ್ನೊಬ್ರು ಹೆಂಗೆ ಓಡಿಸ್ತಾರೋ ಅಂತ ಹೇಳೋಕ್ಕಾಗಲ್ಲ. ಇಷ್ಟೇ ಈ ಮನುಷ್ಯನ ಜೀವನ. ನಾನೊಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ ಫ್ರೆಂಡ್ಸ್, ರೋಡಲ್ಲಿ ಯಾರಾದರೂ ಬಿದ್ದರೆ ದಯವಿಟ್ಟು ಸೇಫ್ ಮಾಡಿ, ದಯವಿಟ್ಟು ಹಾಸ್ಪಿಟ್ಲಿಗೆ ತೋರಿಸಿ. ಯಾಕಂದರೆ ನ ಇವತ್ತು ಅವ್ರಿಗೆ ನಾಳೆ ನಮಗೆ, ಇದು ಯಾರಿಗೂ ಶಾಶ್ವತ ಅಲ್ಲ. ಏನಾದರೂ ರೋಡಲ್ಲಿ ಆಕ್ಸಿಡೆಂಟ್ಗಳಾದಾಗ ಆದಷ್ಟು ದಯವಿಟ್ಟು ಅಲ್ಲೇ ಹತ್ರ ನಿಯರ್ ಯಾವುದಾದ್ರೂ ಹಾಸ್ಪಿಟ್ಲಿದ್ದರೆ ಅಲ್ಲಿಗೆ ಕರ್ಕೊಂಡೋಗಿ ಸೇರಿಸಿ ಒಂದು ಸೇಫ್ ಮಾಡಿ ಒಂದು ಮನುಷ್ಯನ. ಯಾವತ್ತಿದ್ರೂ ಒಂದಿನ ಸಾಯ್ತೀವಿ, ಈ ಜೀವ ಯಾರಿಗೂ ಶಾಶ್ವತ ಇಲ್ಲ. ಆ ಕ್ಷಣಕ್ಕೆ ಫ್ರೆಂಡ್ಸ್ ನಮಗೆ ಹಣದ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಂಟ್ ಮಾಡಿ, ಆಮೇಲೆ ಅವ್ರುಗಳ ಹತ್ರ ಫೋನ್ ಇರುತ್ತೆ, ಅವ್ರ ರಿಲೇಷನ್ಗಾಗಿರ್ಬೋದು, ಯಾರಿಗಾದ್ರೂ ಒಂದು ಫೋನ್ ಕಾಲ್ ಮಾಡಿ ನಾವು ವಿಷಯ ತಿಳಿಸ್ಬೋದಲ್ಲ ಫ್ರೆಂಡ್ಸ್. ಅದರಿಂದ ಏನಂದರೆ ಒಂದು ಮನುಷ್ಯನ ಜೀವ ಉಳಿದ್ರೂ ಉಳಿಬೋದು. ಜೀವ ಹೋಗೋ ಟೈಮ್ ಬಂದೈತೆ ಅಂದರೆ ನಾವು ನೀವು ಏನು ಮಾಡೋಕ್ಕಾಗಲ್ಲ, ಅವ್ನು ಉಳ್ಕೊಳ್ಳೇಬೇಕು ಅಂತ ಅವ್ನ ಹಣೆಯಲ್ಲಿ ಬರೆದಿದ್ರೆ ಹೆಂಗಾದರೂ ಉಳ್ಕೊತಾನೆ. ಹಂಗಾಗಿ ಫ್ರೆಂಡ್ಸ್ ನನ್ನ ಕಡೆ ಒಂದು ಒಂದು ಚಿಕ್ಕ ಸಜೆಷನ್ನ ಕೊಟ್ಟೆ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನು ಇವತ್ತಿನ ನನ್ನ ರೋಟೀನಿ ಹಿಂಗಿತ್ತು friends. Okay friends, bye. Next ವೀಡಿಯೋದಲ್ಲಿ ಸಿಗೋಣ. Okay friends, bye.